ಅಮೆರಿಕದಲ್ಲಿ ಕೆಲಸ ಮಾಡಬೇಕು, ವ್ಯಾಪಾರ ಉದ್ಯಮ ವಿಸ್ತರಿಸಬೇಕು, ಸ್ಟಾರ್ಟ್ಅಪ್ ಶುರು ಮಾಡಬೇಕು, ಶಾಶ್ವತವಾಗಿ ನೆಲೆಸಬೇಕು, ಇದರಲ್ಲಿ ಯಾವುದೇ ಆಗಬೇಕು ಅಂದ್ರೂ ಅಲ್ಲಿನ ವೀಸಾ ಸಿಗಬೇಕು, ಇಲ್ಲವೇ ಇರೋ ವೀಸಾ ವಿಸ್ತರಣೆ ಆಗಬೇಕು ಅಥವಾ ಗ್ರೀನ್ ಕಾರ್ಡ್ ಸಿಗಬೇಕು. ಹತ್ತಾರು ವರ್ಷಗಳಿಂದ ಅಲ್ಲೇ ಇದ್ದವರಿಗೆ ಇನ್ನೂ ಪೌರತ್ವದ ಹಕ್ಕು ಸಿಕ್ಕಿಲ್ಲ. ಮನೆಯವರಿಗೆ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿ ಆಗಲೇ ವರ್ಷಗಳೇ ಕಳೆದು ಹೋಗಿವೆ. ದಿನದಿಂದ ದಿನಕ್ಕೆ ವಲಸಿಗರ ಅರ್ಜಿಗಳು ಹೆಚ್ಚಾಗ್ತಲೇ ಇದೆ. ಆದ್ರೆ ಅವುಗಳ ವಿಲೇವಾರಿ ಮಾತ್ರ ಆಮೆ ವೇಗದಲ್ಲಿ ನಡೀತಿದೆ. ವರದಿಗಳ ಪ್ರಕಾರ ಒಂದು ಕೋಟಿಗೂ ಹೆಚ್ಚು ಅರ್ಜಿಗಳು ಬಾಕಿ ಉಳಿದಿವೆ. ಇದು ಅಮೆರಿಕದ ವೀಸಾ ಇತಿಹಾಸದಲ್ಲೇ ಅತ್ಯಧಿಕ ಬಾಕಿ ಪ್ರಕರಣಗಳಾಗಿವೆ. ಬಾಕಿ ಉಳಿದಿವೆ ಒಂದು ಕೋಟಿಗೂ ಹೆಚ್ಚು ಅರ್ಜಿಗಳು. ಮೂವತ್ನಾಲ್ಕು ಸಾವಿರ ಅರ್ಜಿಗಳನ್ನು ಇನ್ನೂ ತೆಗೆದು ನೋಡಿಲ್ಲ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳು ಯುಎಸ್ಸಿಐಎಸ್ ವಲಸಿಗರ ಮೇಲೆ ನಿಗಾ ಇಡೋದು, ವೀಸಾ ಇರೋರ ಸೋಷಿಯಲ್ ಮೀಡಿಯಾ ಹಾಗೂ ಇತರೆ ಚಟುವಟಿಕೆಗಳನ್ನ ಪರಿಶೀಲಿಸೋದ್ರ ಜೊತೆಗೆ ವೀಸಾ ಅರ್ಜಿಗಳ ವಿಲೇವಾರಿ ಮಾಡುವ ದೊಡ್ಡ ಹೊಣೆಗಾರಿಕೆಯನ್ನು ಹೊಂದಿದೆ. ಆದರೆ ಅಮೆರಿಕದಲ್ಲಿ ಸರಕಾರಗಳು ಬದಲಾಗ್ತಿದ್ದಂತೆ ವೀಸಾ ನೀತಿಗಳು ಬದಲಾಗ್ತಿವೆ. ಇದರಿಂದಾಗಿ ವಲಸೆ ವೀಸಾ ಅರ್ಜಿಗಳ ವಿಲೇವಾರಿಯಲ್ಲಿ ಬಿಕ್ಕಟ್ಟು ಎದುರಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಅಂತ್ಯದವರೆಗಿನ ಲೆಕ್ಕದ ಪ್ರಕಾರ ಬಾಕಿ ಇರುವ ಇಮಿಗ್ರೇಷನ್ ಅರ್ಜಿಗಳ ಸಂಖ್ಯೆ ಒಂದು ಪಾಯಿಂಟ್ ಒಂದು ಮೂರು ಕೋಟಿ ತಲುಪಿದ್ದು, ಇದು ಯುಎಸ್ಸಿಐಎಸ್ ಇತಿಹಾಸದಲ್ಲೇ ದಾಖಲಾದ ಅತಿ ಹೆಚ್ಚಿನ ಸಂಖ್ಯೆಯಾಗಿದೆ. ಗ್ರೀನ್ ಕಾರ್ಡ್ ಅರ್ಜಿಗಳು, ವೀಸಾ ಅರ್ಜಿಗಳು, ಆಶ್ರಯ ಕೋರಿರುವ ನಿರಾಶ್ರಿತರ ಅರ್ಜಿಗಳು, ವರ್ಕ್ ಪರ್ಮಿಟ್ಗಾಗಿ ಸಲ್ಲಿಕೆಯಾಗಿರುವ ಅರ್ಜಿಗಳು ಹಾಗೂ ಪ್ರಯಾಣದ ದಾಖಲೆಗಳು ಸೇರಿದಂತೆ ವಿವಿಧ ವಲಸೆ ವಿಭಾಗಗಳಲ್ಲಿ ಹನ್ನೊಂದು ಪಾಯಿಂಟ್ ಮೂರು ಮಿಲಿಯನ್ ಪ್ರಕರಣಗಳು ಬಾಕಿ ಉಳಿದಿವೆ. ಯುಎಸ್ಸಿಐಎಸ್ ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ತ್ರೈಮಾಸಿಕದಲ್ಲಿ ಕೇವಲ ಇಪ್ಪತ್ತೇಳು ಲಕ್ಷ ಮನವಿಗಳಿಗೆ ಮಾತ್ರ ಸ್ಪಂದಿಸಿದ್ದು, ಅವುಗಳಿಗೆ ತಕ್ಕಂತೆ ವಿಲೇವಾರಿ ಮಾಡಲಾಗಿದೆ. ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದ್ದರೆ ಅರ್ಜಿ ವಿಲೇವಾರಿಯಲ್ಲಿ ಶೇಕಡ ಹದಿನೆಂಟರಷ್ಟು ಕುಸಿತ ದಾಖಲಾಗಿದೆ. ಈಗಾಗಲೇ ಸಲ್ಲಿಕೆಯಾಗಿರುವ ಅರ್ಜಿಗಳಲ್ಲಿ ಮೂವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಈವರೆಗೂ ಸಿಸ್ಟಂನಲ್ಲಿ ಅಪ್ಡೇಟ್ ಆಗಿಲ್ಲ. ಇದು ಫ್ರಂಟ್ ಲಾಗ್ ಅನ್ನು ಸೃಷ್ಟಿಸಿದೆ. ಇದರಿಂದಾಗಿ ಅಧಿಕೃತ ಪ್ರಕ್ರಿಯೆ ಆರಂಭವಾಗುವ ಮೊದಲೇ ವಿಳಂಬವನ್ನು ಇನ್ನಷ್ಟು ಹೆಚ್ಚಿಸುತ್ತಿದೆ. ಈ ಎಲ್ಲಾ ಕಾರಣಗಳಿಂದಾಗಿ ಸರಾಸರಿ ವಿಲೇವಾರಿ ಸಮಯವು ತೀವ್ರವಾಗಿ ಏರಿಕೆಯಾಗಿದೆ. ಗ್ರೀನ್ ಕಾರ್ಡ್ ಅನ್ನು ಬದಲಾಯಿಸಿಕೊಳ್ಳಲು ಅಥವಾ ನವೀಕರಿಸಿಕೊಳ್ಳಲು ಬಳಸುವ ಫಾರ್ಮ್ I ninety ವಿಲೇವಾರಿ ಸಮಯವು ಹಿಂದೆ ಒಂದು ತಿಂಗಳಿಗಿಂತ ಕಡಿಮೆ ಇತ್ತು. ಈಗ ಅದರ ಸಮಯವು ಎಂಟು ತಿಂಗಳಿಗಿಂತ ಹೆಚ್ಚಾಗಿದೆ. ಉದ್ಯೋಗ ವೀಸಾದ ಮನವಿಯ ಫಾರ್ಮ್ I one twenty nine ಅರ್ಜಿಗಳ ವಿಲೇವಾರಿಗೆ ತಗಲುವ ಸಮಯವು ಪ್ರತಿ ಮೂರು ತಿಂಗಳಿಗೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗ್ತಿದೆ ಹಾಗೂ ವರ್ಷದಿಂದ ವರ್ಷಕ್ಕೆ ಎಂಬತ್ತು ಪರ್ಸೆಂಟ್ಗಿಂತಲೂ ಜಾಸ್ತಿಯಾಗಿದೆ. ಇನ್ನು ಕೆಲಸದ ಪರವಾನಗಿಯ ಫಾರ್ಮ್ I seven sixty ಫೈವ್ನ ಬಾಕಿ ಪ್ರಕರಣಗಳು ಶೇಕಡ ಎಂಬತ್ತೇಳರಷ್ಟು ಏರಿಕೆಯಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಬಾಕಿ ಉಳಿದಿರುವ ಅರ್ಜಿಗಳ ಸಂಖ್ಯೆಯು ಇಪ್ಪತ್ತು ಲಕ್ಷವನ್ನು ದಾಟಿದೆ. ಹೊಸ ವಲಸೆ ನೀತಿಗಳಿಂದಲೇ ಹೊಡೆತ. ಅಮೆರಿಕದ ವೀಸಾ ಮತ್ತು ವಲಸೆ ವಕೀಲರು ತಜ್ಞರ ಪ್ರಕಾರ ಸೂಕ್ತ ದಾಖಲೆಗಳಿಲ್ಲದೆ ಸಲ್ಲಿಕೆಯಾಗಿರುವ ಅರ್ಜಿಗಳನ್ನ ಪತ್ತೆ ಹಚ್ಚುವುದು, ಮೋಸದ ಅರ್ಜಿಗಳನ್ನು ತಡೆಯುವುದು ಸವಾಲಾಗಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಬದಲಾಗಿರುವ ನೀತಿಗಳು ಕೂಡ ಈ ಬಿಕ್ಕಟ್ಟಿಗೆ ಪ್ರಮುಖ ಕಾರಣ. ಈ ನೀತಿಗಳು ಪ್ರಕರಣಗಳ ವಿಲೇವಾರಿಯನ್ನು ಸಿಕ್ಕಾಪಟ್ಟೆ ನಿಧಾನಗೊಳಿಸಿದೆ. ಅದಾಗಲೇ ಒತ್ತಡದಲ್ಲಿದ್ದ ವ್ಯವಸ್ಥೆಗೆ ಬೃಹತ್ ಪ್ರಮಾಣದ ಅರ್ಜಿಗಳ ರಾಶಿಯು ಮತ್ತಷ್ಟು ಹೊರೆಯಾಗಿದೆ. ಕಡಿಮೆ ಅಪಾಯ ಇರುವ ಅರ್ಜಿಗಳ ವಿಲೇವಾರಿಯನ್ನು ವೇಗಗೊಳಿಸುತ್ತಿದ್ದ ಯುಎಸ್ಸಿಐಎಸ್ನ ಸುಗಮವಾಗಿ ಪ್ರಕರಣ ವಿಲೇವಾರಿ ಕಾರ್ಯ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿದ್ದು, ಇದರಿಂದಲೂ ಪ್ರೋಸೆಸಿಂಗ್ ವೇಗವೂ ಕಡಿಮೆಯಾಗಿದೆ. ಹೊಸ ನೀತಿಗಳಿಂದಾಗಿ ಅರ್ಜಿದಾರರ ಹಿನ್ನೆಲೆಯ ಬಗ್ಗೆ ಹೆಚ್ಚಿನ ಪರಿಶೀಲನೆಗಳನ್ನು ನಡೆಸಬೇಕಾಗಿದೆ. ಆದರೆ ಅದಕ್ಕೆ ಬೇಕಾದಷ್ಟು ಸಿಬ್ಬಂದಿ ವ್ಯವಸ್ಥೆ ಇಲ್ಲದೆ ಅರ್ಜಿಗಳು ಬಾಕಿ ಉಳಿಯುತ್ತಿವೆ. ಗ್ರೀನ್ ಕಾರ್ಡ್ ಹೊಂದಿದವರು, ಹೆಚ್ ಒನ್ ಬಿ ಉದ್ಯೋಗಿಗಳು ಸೇರಿದಂತೆ ಹಲವು ವರ್ಗದ ಅರ್ಜಿದಾರರು ತಿಂಗಳುಗಟ್ಟಲೆ ದಾಟಿ ವರ್ಷಗಟ್ಟಲೆ ಕಾಯಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅರ್ಜಿಗಳ ವಿಲೇವಾರಿ ಇದೇ ರೀತಿ ಬಾಕಿಯಾಗ್ತಾ ಹೋದರೆ ಅಧಿಕೃತ ವಲಸೆಯ ಮೇಲೆ ಪರಿಣಾಮ ಬೀರುತ್ತದೆ ಹಾಗೂ ಅಕ್ರಮ ವಲಸಿಗರ ಸಂಖ್ಯೆ ಮತ್ತೆ ಹೆಚ್ಚಾಗುವ ವಾತಾವರಣ ಸೃಷ್ಟಿಯಾಗುವ ಎಚ್ಚರಿಕೆಯನ್ನು ತಜ್ಞರು ಕೊಟ್ಟಿದ್ದಾರೆ.